ಶುಕ್ರವಾರ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗೋಕಾಕ್ ತಾಲೂಕಿನ ಅಂಕಲ್ಗಿಯ ಶ್ರೀ ಅಡವಿಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಶಾಲೆಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸಲಾಯಿತು. ಎಲ್ಲ ವಿದ್ಯಾರ್ಥಿಗಳು ಬಹಳ ಉತ್ಸುಕತೆಯಿಂದ ಪಾಲ್ಗೊಂಡು ಮತದಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಉಪ ಪ್ರಾಚಾರ್ಯರಾದ ಶ್ರೀ ಬಿ ಬಿ ಪಾಟೀಲ್ ಸರ್ ಅವರು ಮಾತನಾಡಿದರು. ಸರ್ಕಾರದ ಆದೇಶದ ಪ್ರಕಾರ ನಮ್ಮ ಮಹಾವಿದ್ಯಾಲಯದಲ್ಲಿ ಇವತ್ತು ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸಲಾಯಿತು. ಈ ಸಂಸತ್ ಚುನಾವಣೆಗೆ ತಮ್ಮ ಕೆಜಿಎಸ್ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಭೀಮಗೌಡ ಪೊಲೀಸ್ ಪಾಟೀಲ್ ಅವರು ಸಹಕಾರ ಹಾಗೂ ಎಲ್ಲ ಆಡಳಿತ ಮಂಡಳಿಯ ಸಹಕಾರ, ಹಾಗೆಯೇ ಸಮಾಜ ವಿಜ್ಞಾನ ಶಿಕ್ಷಕರಾದ ನದಾಫ್ ಸರ್, ಮೇಕ್ಲಿ ಸರ್, ಇನ್ನುಳಿದ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು ಸಹಕಾರದಿಂದ ಶಾಲಾ ಸಂಸತ್ ಚುನಾವಣೆ ಸುಂದರವಾಗಿ ಜರುಗಿತು ಎಂದು ಹೇಳಿದರು. ಹಾಗೆ ಸಮಾಜ ವಿಜ್ಞಾನ ಶಿಕ್ಷಕರಾದ ಶ್ರೀ ಎಂ ಎನ್ ಮೇಖಳಿ ಸರ್ ಅವರು ಮಾತನಾಡಿ, ಈ ಶಾಲೆಯ ಸಂಸತ್ ಚುನಾವಣೆಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ B B Niravani sir, Shri S G Malagali sir, Shri Bagoji sir, Shri Lakshman Bhajantri sir ಹಾಗೂ ಎಲ್ಲ ಗುರುಗಳು, ಗುರುಮಾತೆಯರು ಹಾಜರಿದ್ದು ಕಾರ್ಯಕ್ರಮ ಸುಂದರವಾಗಿ ನಡೆಯಿತು.
ಶಾಲಾ ಸಂಸತ್ತು ಚುನಾವಣೆ. ಈ ಶಾಲಾ ಸಂಸತ್ತು ಚುನಾವಣೆಯನ್ನು ನಡೆಸಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ, ನಮ್ಮ ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ, ನಮ್ಮ ಶಿಕ್ಷಣ ಇಲಾಖೆಯ ಆದೇಶದ ಪ್ರಕಾರ ನಾವು ನಮ್ಮ ಮಹಾವಿದ್ಯಾಲಯದಲ್ಲಿ ಇವತ್ತು ಈ ಶ್- ಅಣುಕು ಶಾಲಾ ಸಂಸತ್ ಚುನಾವಣೆಯನ್ನು ನಾವು ನಡೆಸ್ತಾ ಇದ್ದೇವೆ. ಈ ಅಣುಕು ಶಾಲಾ ಸಂಸತ್ ಚುನಾವಣೆಗೆ ನಮಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕಾರವನ್ನು ನೀಡಿರ್ತಕ್ಕಂಥ, ಮುಖ್ಯವಾಗಿ ನಮ್ಮ ಉಪಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಬಿ ಬಿ ಪಾಟೀಲ್ ಸರ್ ಅವರು ಬಹಳಷ್ಟು ಈ ಒಂದು ಅಣುಕು ಸಂಸತ್ ಚುನಾವಣೆ ನಡೆಸಲಿಕ್ಕೆ ಬಹಳಷ್ಟು ಏನಪ್ಪಾ ಅಂತ ನಮಗೆ ಸಹಾಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಮೊದಲಿಗೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಶಾಲಾ ಸಂಸತ್ ಚುನಾವಣೆಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಎಲ್ಲರೂ, ಎಲ್ಲ ಗುರುಗಳಾಗಿರ್ಬೋದು, ಗುರುಮಾತೆಯರಾಗಿರ್ಬೋದು, ಜೊತೆಗೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರ ತಂಡ ಆಗಿರ್ಬೋದು, ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರ ತಂಡ ಆಗಿರ್ತಕ್ಕಂಥ ಶ್ರೀ ನದಾಫ್ ಸರ್ ಆಗಿರ್ಬೋದು, ಲಕ್ಷ್ಮಣ್ ಭಜೇಂದ್ರ ಸರ್ ಆಗಿರ್ಬೋದು, ನಮ್ಮ ನಿರ್ವಾಣಿ ಸರ್ ಆಗಿರ್ಬೋದು, ಅದ್ರ ಜೊತೆಗೆ ಈ ಒಂದು ಶಿಸ್ತು ಶಿಸ್ತಿನಿಂದ ಈ ಒಂದು ಚುನಾವಣೆ ನಡೆಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ಶಾಲೆಯ ಎರಡು ಕಣ್ಣುಗಳು ಅಂತೇಳಿ ನಾವು ಏನು ಕರಿತೇವೆ, ಬ- ಭಾಗವತ್ ಸರ್ ಆಗಿರ್ಬೋದು ಮತ್ತು ಮೊಳಗಲ ಸರ್ ಆಗಿರ್ಬೋದು, ಅವರಿಗೂ ಕೂಡ ಈ ಒಂದು ಶಾಲಾ ಸಂಸತ್ ಚುನಾವಣೆ ಸುಸೂತ್ರವಾಗಿ ನಡೀಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.